ಹಲೋ ಎವ್ರಿವನ್, ನಮಸ್ಕಾರ. Welcome to ಸರಳ ಸಲಹೆಗಳು. ಫ್ರೆಂಡ್ಸ್, ನಾನಿವತ್ತು ಕೀರೆ ಸೊಪ್ಪಿನ ಉಪ್ಸಾರು ಮತ್ತು ಪಲ್ಯ ಹೇಗೆ ಮಾಡೋದು ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮುದ್ದೆ ಜೊತೆಗೆ ಕೀರೆ ಸೊಪ್ಪಿನ ಪಲ್ಯ, ಸ್ವಲ್ಪ ಉಪ್ಸಾರು, ಅದ್ರ ಜೊತೆಗೆ ಉಪ್ಸಾರು ಖಾರ ಇಲ್ಲದ್ರೆ ನಡೆಯೋದೇ ಇಲ್ಲ. ಲಾಸ್ಟಲ್ಲಿ ಉಪ್ಸಾರು ಖಾರ ನಂಚ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಬನ್ನಿ, ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ನೋಡೋಣ. ಎರಡು ಮೂರು ಇಡಿಯಷ್ಟು ತೊಗರಿಬೇಳೆ, ಮತ್ತು ಇದು ಕೀರೆ ಸೊಪ್ಪು. ಅಂದರೆ ಇದು ಕೀರೆ, ನಾಟಿ ಕೀರೆ ಅಲ್ಲ, ಇದು ಫಾರಮ್ ಕೀರೆ ಸೊಪ್ಪು ಅಂತೀವಲ್ಲ ಅದಿದು. ಅಂಗಡೀಲಿ ನಿಮಗೆ ಕೀರೆ ಸೊಪ್ಪು ಕೊಡಿ ಅಂದರೆ ಕೇಳಿದ್ರೆ ಕೊಡ್ತಾರೆ. ಇದು ಎರಡು ಕಟ್ನಷ್ಟಿದೆ, ಬಿಡಿಸಿಟ್ಕೊಂಡಿದ್ದೀನಿ ನಾನು. ಮೊದಲಿಗೆ ಕುಕ್ಕರಲ್ಲಿ ಬೇಳೆನ ತೊಳೆದಿಟ್ಕೊಂಡು ಅದಕ್ಕೆ ನೋಡಿ ಒಂದು ಕಪ್ನಷ್ಟು ನೀರು ಹಾಕೋತಾ ಇದ್ದೀನಿ. ಜಾಸ್ತಿ ನೀರೇನು ಬೇಡ, ಬೇಳೆ ಕೂಗಿಸ್ಕೊಳ್ಳೋದಕ್ಕಷ್ಟೇ ನೀರು. ಕುಕ್ಕರ್ ಲಿಡ್ನ ಮುಚ್ಚಿ ಒಂದೆರಡರಿಂದ ಮೂರು ಕೂಗು ಕೂಗಿಸ್ಕೊಳ್ಳಿ, ಬೇಳೆ ಚೆನ್ನಾಗಿ ಬೇಯಬೇಕು. ಕುಕ್ಕರ್ ಕೂಗಿ ಕೂಲಾಗೋಷ್ಟ್ರಲ್ಲಿ ನಾನಿಲ್ಲಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಹಾಗೆ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಬೇಗ ಬೇಯಲಿ ಅಂತ ಹೇಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಕುಕ್ಕರ್ ಲಿಡ್ನ ಓಪನ್ ಮಾಡ್ಕೊಳ್ಳೋಣ. ಬೇಳೆ ಚೆನ್ನಾಗಿ ಬೆಂದ್ಕೊಂಡಿದೆ. ಇವಾಗ ಇನ್ನೊಂದು ಕಪ್ನಷ್ಟು, ಲಾಸ್ಟಲ್ಲಿ ಒಂದು ಕಪ್ ಹಾಕಿದ್ನಲ್ಲ ನೀರನ್ನ, ಮತ್ತೆ ಇನ್ನೊಂದು ಕಪ್ನಷ್ಟು ನೀರು ಹಾಕೊಳ್ಳೋಣ. ಸ್ಟವ್ ಹಚ್ಚಿ ಎರಡು ಮೂರು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಬೇಳೆ ನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದಕ್ಕೆ ಹೆಚ್ಚಿಟ್ಕೊಂಡಿರೋ ಅಂಥ ಕೀರೆ ಸೊಪ್ಪನ್ನ ಹಾಕೊಳ್ಳೋಣ. ನೀರು ಚೆನ್ನಾಗಿ ಕುದೀತಾ ಸ್ವಲ್ಪ ಸೊಪ್ಪು ಕೆಳಗಡೆ ಹೋದಾಗೆಲ್ಲ ನೀವು ಚೆನ್ನಾಗಿ ನೋಡಿ ಈ ಥರ ಮಿಕ್ಸ್ ಮಾಡಿ, ಮೇಲಿಂದ ಕೆಳಗೆಲ್ಲ ಮಿಕ್ಸ್ ಮಾಡಿ. ಇವಾಗ ನೀರು ಸಾಲ್ತಿದೆಯೋ ಇಲ್ವೋ ಅಂತ ನಿಮಗೆ ಗೊತ್ತಾಗುತ್ತೆ. ನೀರು ಸಾಲದೇ ಇದ್ದರೆ ಇನ್ನೊಂದು ಸ್ವಲ್ಪ ನೀರು ಹಾಕೊಳ್ಳಿ. ನಾನು ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿದ್ದೀನಿ ಇದಕ್ಕೆ. ಸ್ವಲ್ಪ ಸಾಕು, ಒಂದು ಅರ್ಧ ಲೋಟ ಸಾಕು. ಜಾಸ್ತಿ ನೀರು ಹಾಕ್ಕೊಂಡ್ರೂ ಉಪ್ಸಾರು ಚೆನ್ನಾಗಿ ಆಗಲ್ಲ. ನೋಡ್ಕೊಂಡು ನೀರು ಹಾಕೋಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ ಪ್ಲೇಟ್ನ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳಿ. ಐದು ನಿಮಿಷ ಏನು ಬೇಕಾಗಿಲ್ಲ ಅನಿಸುತ್ತೆ, ಒಂದು ಎರಡು ಮೂರು ನಿಮಿಷ ಬೆಂದರೆ ಸಾಕು. ಯಾಕಂದರೆ ಮುಕ್ಕಾಲು ಭಾಗ ಆದಷ್ಟು ಬೆಂದ್ಬಿಟ್ಟಿದೆ. ಸ್ಟೀಮಲ್ಲೇ ಪ್ಲೇಟ್ ಮುಚ್ಕೊಂಡು ಒಂದು ಎರಡು ಮೂರು ನಿಮಿಷ ನೀವು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಐದು ನಿಮಿಷ ಆಗಿದೆ, ಪ್ಲೇಟ್ನ ತಕ್ಕೊಳ್ಳೋಣ. ಚೆನ್ನಾಗಿ ಬೆಂದ್ಕೊಂಡಿದೆ ಸೊಪ್ಪೆಲ್ಲ. ತುಂಬ ಜನ ಏನು ಮಾಡ್ತೀರಾ, ಸೊಪ್ಪನ್ನ ಬಿಡಿಸ್ಬೇಕಾದ್ರೆ ಎಲೆ ಮಾತ್ರ ಇಟ್ಕೊತೀರಾ, ಆ ಮಧ್ಯೆ ಕಡ್ಡಿ ಬರುತ್ತಲ್ಲ ಅದನ್ನು ಇಟ್ಕೊಳ್ಳಲ್ಲ ನೀವು. ಅದು ಬಲ್ತಿದ್ರೆ ಮಾತ್ರ ಎಸಿರಿ, ಎಳೆದಾಗಿದ್ದರೆ ಇಟ್ಕೊಳ್ಳಿ. ಅದರಲ್ಲೇ ಇರೋದು ಕಬ್ಬಿಣದಂಶ, ನಾರಿನಂಶ ಏನಂತೀವಿ ಅದರಲ್ಲೇ ಇರೋದು. ಮಕ್ಳಿಗೂ ಕೊಡಿ, ತುಂಬ ಚೆನ್ನಾಗಿ ಜೀರ್ಣಶಕ್ತಿ ಆಗುತ್ತೆ. ದೊಡ್ಡವ್ರಿಗೂ ಅಷ್ಟೇ ಐರನ್ ಅಂಶ ಅನ್ನೋದು ಸಿಗತ್ತೆ. ಬಿಸಾಡೋಕೆ ಹೋಗಬೇಡಿ ಅದನ್ನು. ನೆಕ್ಸ್ಟು ಸೊಪ್ಪು ಸೋಸೋ ಜಾಲರಿಲಿ ನೀರು ಸಪ್ರೇಟು ಮತ್ತು ಸೊಪ್ಪನ್ನ ಸಪ್ರೇಟ್ ಮಾಡ್ಕೊಳ್ಳಿ. ಇವಾಗ ಪಲ್ಯ ಮಾಡ್ಕೊಳ್ಳೋಣ. ಒಂದು ಬಾಣಲೆಗೆ ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಅದು ಕಾದ ನಂತರ ಸಾಸಿವೆ ಹಾಕೊಳ್ಳೋಣ. ಅದು ಚಿಟಪಟ ಅಂದಮೇಲೆ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನಿಲ್ಲಿ. ನಿಮ್ಗೆ ಬೇಕಿದ್ದರೆ ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋಂಗಿದ್ರೆ ಹಾಕ್ಕೋಬೋದು. ಮಕ್ಕಳು ತಿನ್ನಬೇಕಾದ್ರೆ ಒಂದೊಂದು ಸತಿ ಅವ್ರಿಗೆ ಕಾಣಿಸಲ್ಲ, ಹಾಗೆ ತಿನ್ಬಿಡ್ತಾರೆ, ಖಾರ ಖಾರ ಅಂತಾರೆ. ಅದಕ್ಕೋಸ್ಕರ ನಾನು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ನಾನಿಲ್ಲಿ ಕರಿಬೇವು ಹಾಕಿಲ್ಲ. ಸೊಪ್ಪು ಪಲ್ಯ ಮಾಡಬೇಕಾದ್ರೆ ನಾನು ಯಾವಾಗಲೂ ಕರಿಬೇವು ಹಾಕೋದಿಲ್ಲ.
ಸೊಪ್ಪು ಫ್ಲೇವರೇ ಇರುತ್ತೆ. ಕರಿಬೇವು ಹಾಕಿದ್ರೆ ಅದರ ಫ್ಲೇವರ್ ಏನು ಅಷ್ಟು ಬರೋದಿಲ್ಲ ಅಂತ ಹೇಳಿ ಹಾಕಿಲ್ಲ ಅಷ್ಟೇ. ನಿಮ್ಗೆ ಬೇಕಿದ್ದರೆ ನೀವು ಹಾಕೋಬೋದು. ಮತ್ತು ಎರಡು ಗೆಡ್ಡೆಯಷ್ಟು ಈರುಳ್ಳಿನ ಮೀಡಿಯಮ್ ಸೈಜಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಈ ಥರ ಚೆನ್ನಾಗೇ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟು ಸೊಪ್ಪಿಗೆ ಉಪ್ಪು ಹಾಕಿರ್ತೀವಿ ಆಗಲೇ ಬೇಯಿಸ್ಕೋಬೇಕಾದ್ರೆ. ಇವಾಗ ಈರುಳ್ಳಿಗೆ ಉಪ್ಪು ಹಾಕಿರಲ್ಲ ಅಲ್ವಾ, ಸ್ವಲ್ಪ ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗೆ ಗೋಲ್ಡನ್ ಬ್ರೌನ್ ಬರೋವರೆಗೂ. ನೆಕ್ಸ್ಟು ಬೇಯಿಸಿ ಸೋಸ್ಕೊಂಡು ಇಟ್ಕೊಂಡಿರೋವಂಥ ಸೊಪ್ಪು ಮತ್ತು ಬೇಳೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಉಪ್ಪು ಸಪ್ಪೆನ ನೋಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಅಕಸ್ಮಾತ್ ಸಪ್ಪೆ ಆಗಿದ್ದರೆ ನಾನು ಕರೆಕ್ಟಾಗಿದೆ ನಾನು ಉಪ್ಪು ಹಾಕಿರೋದು. ಲಾಸ್ಟಲ್ಲಿ ಕಾಯಿ ತುರಿ ಹಾಕೋತಾ ಇದ್ದೀನಿ ನಾನು. ಕಾಯಿ ತುರಿನ ಜಾಸ್ತಿ ಹಾಕ್ಕೊಂಡಷ್ಟು ಸೊಪ್ಪಲ್ಲಿಕ್ಕೆ ತುಂಬ ಚೆನ್ನಾಗಾಗತ್ತೆ. ನೀವು ನೆಕ್ಸ್ಟ್ ಡೇ ಇಟ್ಕೊತೀನಿ ಸೊಪ್ಪಲ್ಯ ಅನ್ನೋದಾದರೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಕೆಟ್ಟೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲ ನಾನು ಒಂದೇ ಟೈಮ್ ಮಾಡ್ಕೊಳ್ಳೋದು ಸಾರನ್ನ ಅಂತ ಹೇಳೋದಾದರೆ ನೀವು ಕಾಯಿ ತುರಿ ಆರಾಮಾಗಿ ನೀವು ಜಾಸ್ತಿ ಹಾಕೋಬೋದು. ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಂಡು ನೀವು ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಮತ್ತು ಸ್ವಲ್ಪ ಲಾಸ್ಟಲ್ಲಿ ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟು ಒಂದು ಪ್ಲೇಟನ್ನ ಮುಚ್ಚಿ ಹಾಗೆ ಒಂದು ಒಂದು ನಿಮಿಷ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ಹಾಗೆ ಬಿಟ್ಬಿಟ್ಟು ಆಮೇಲೆ ನೀವು ಸ್ಟವ್ನ ಆಫ್ ಮಾಡಿ. ನೆಕ್ಸ್ಟು ಉಪ್ಸಾರಿಗೆ ಉಪ್ಸಾರು ಖಾರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಈ ಥರ ಮಿಕ್ಸ್ ಮಾಡ್ತೀನಿ ಜಾಸ್ತಿ. ಈ ಥರ ಮಿಕ್ಸ್ ಮಾಡೋದ್ರಿಂದ ಉಪ್ಸಾರು ಖಾರನ ನೀಟಾಗಿ ಮಿಕ್ಸ್ ಆಗಿರುತ್ತೆ. ಇಲ್ಲಾಂದರೆ ಹಾಗೆ ನಾವು ಉಪ್ಸಾರು ಖಾರನ ಉಪ್ಸಾರೊಳಗೆ ಹಾಕೋತೀವಿ ಅಂದರೆ ಸ್ವಲ್ಪ ಮಿಕ್ಸ್ ಆಗೋದು ಮಿಕ್ಸ್ ಆಗಲ್ಲ, ಹಾಗಾಗೇ ಇರುತ್ತೆ. ಸೊ ಈ ಥರ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಆಲ್ರೆಡಿ ನೀವು ಉಪ್ಸಾರು ಖಾರನ ಮಾಡಿಟ್ಕೊಂಡಿದ್ರೆ, ನಾನು ಉಪ್ಸಾರು ಖಾರ ಆಗಲೇ ಮಾಡಿ ತೋರಿಸಿದ್ದೀನಿ ವಿಡಿಯೋದಲ್ಲಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೀನಿ, ವಿಡಿಯೋ ಲಿಂಕ್ ಬಿಟ್ಟಿರ್ತೀನಿ, ನೀವು ಬೇಕಿದ್ರೆ ಚೆಕ್ ಮಾಡ್ಕೋಬೋದು. ಉಪ್ಸಾರು ಸ್ವಲ್ಪ ಸಪ್ಪೆ ಅನಿಸ್ತಾ ಇದೆ, ಸೊ ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಸಪ್ಪೆನ ನೋಡಿಕೊಂಡು ನೀವು ಉಪ್ಪು ಹಾಕೋಬೇಕಾಗುತ್ತೆ. ಜಾಸ್ತಿ ಉಪ್ಪು ಹಾಕೋಕೆ ಹೋಗಬೇಡಿ ಉಪ್ಸಾರಿಗೆ ಯಾವಾಗಲೂ. ಉಪ್ಸಾರು ರೆಡಿಯಾಗಿದೆ, ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಬಿಸಿ ಬಿಸಿ ಇರಬೇಕಾದ್ರೇ ಉಪ್ಸಾರು ತಿನ್ನಬೇಕು ಯಾವಾಗಲೂ, ಆರೋದ್ಮೇಲೆ ಅಷ್ಟು ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಮತ್ತು ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಮುದ್ದೆ ಜೊತೆಗೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಫಾರಂ ಕೀರೆ ಸೊಪ್ಪಲ್ಲಿ ಮಾಡಿರುವಂಥ ಉಪ್ಸಾರಿದು. ನಾಟಿ ಕೀರೆ ಸೊಪ್ಪಲ್ಲಿ ಬೇರೆ ಥರ ಉಪ್ಸಾರು ಮಾಡ್ತಾರೆ ಊರುಗಳಲ್ಲೆಲ್ಲ. ಅದನ್ನು ಬೇಕಾದ್ರೆ ನಿಮ್ಗೆ ಬೇಕು ಅನ್ನೋದಾದರೆ ಆ ವಿಡಿಯೋನೂ ಮಾಡಿ ಹಾಕ್ತೀನಿ. ಬಟ್ ಊರಿಂದ ಬರಬೇಕಷ್ಟೇ ನಾಟಿ ಕೀರೆ ಸೊಪ್ಪು. ಫ್ರೆಂಡ್ಸ್, ನನ್ನ ಈ ಕೀರೆ ಸೊಪ್ಪು ಉಪ್ಸಾರು ರೆಸಿಪಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಹೇಳೋದಿದ್ರೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದತ್ರ ಮರಿಬೇಡಿ. ಎಲ್ಲರೂ ಆರೋಗ್ಯವಾಗಿ ಖುಷಿ ಖುಷಿಯಾಗಿರಿ. Thank you, take care, bye.